ಕೋಲಾರಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿ ಹುದ್ದೆಗಳಿಗೆ ಚುನಾವಣೆ ನಡೆಯಲಿದ್ದು, ಅಜಯ್ ಕುಮಾರ್, ಶ್ರೀನಿವಾಸ್ ರೆಡ್ಡಿ, ಮುರಳಿ ಮೋಹನ್ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಮಾಲೂರು ತಾಲೂಕು ಅಧ್ಯಕ್ಷ ಮುನೇಗೌಡ, ಮುಳಬಾಗಿಲು ಅಧ್ಯಕ್ಷ ಅರವಿಂದ್, ಮಾಜಿ ಅಧ್ಯಕ್ಷ ಕೆಎನ್ ಮಂಜುನಾಥ್, ಮಾಜಿ ಪ್ರಧಾನ ಕಾರ್ಯದರ್ಶಿ ಎಸ್ ಚೌಡಪ್ಪ, ಮಾಜಿ ಖಜಾಂಚಿ ವಿಜಯ್, ಅನಿಲ್ ಕುಮಾರ್, ಅಪ್ಪೇಗೌಡ, ರಾಜೇಂದ್ರ ಸಿಂಗ್ ಇತರರಿದ್ದರು.
ಅಲ್ಲ, ಒಬ್ಬೊಬ್ರು ಕೊಳ್ಳಿ.
ಸರ್ ಸರ್ ಈ ಕಡೆ. ಹಾಂ, ಓಕೆ ಸರ್, ಸಾಕು ಸರ್. Okay sir.
ಕೋಲಾರ ಜಿಲ್ಲಾ ಶಾಖೆ ಇದಕ್ಕೆ ಚುನಾವಣೆಗಳು ನಡೀತಾ ಇದೆ. ಈಗಾಗಲೇ ಹದಿನಾರನೇ ತಾರೀಕು ಚುನಾವಣೆ ನಡೆದು ಎಲ್ಲರೂ ನಿರ್ದೇಶಕರುಗಳಾಗಿದ್ದೀವಿ. ಈ ದಿನ ಹತ್ತೊಂಬತ್ತನೇ ತಾರೀಕಿಂದ ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಏನು ನಾಮನಿರ್ದೇಶನ ಇದಾಗಿದೆ. ಈ ದಿನ ನಾವು ಅಜಯ್ ಕುಮಾರ್ ಅಂತ ಜ- ಕಂದಾಯ ಇಲಾಖೆ, ನಾನು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು ಈ ದಿನ ನಾಮನಿರ್ದೇಶನ ಸಲ್ಲಿಸಿದ್ದೀನಿ. ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ರಾಜ್ಯ ಪರಿಷತ್ ಆಕಾಂಕ್ಷಿಯಾಗಿದ್ದು ಅವರು ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ಹಾಗೂ ಮುರಳಿ ಮೋಹನ್ ಅಂತ ನಮ್ಮ ಮೇಷ್ಟ್ರು, ಇವರು ಖಜಾಂಚಿ ಸ್ಥಾನಕ್ಕೆ ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ನಾವೆಲ್ಲ ಇದ್ದೀವಿ. ತಾಲೂಕು ಅಧ್ಯಕ್ಷರು ನಮ್ಮ ಮುನೇಗೌಡರು ಸರ್ ಇದ್ದಾರೆ ಹಾಗೂ ಅರವಿಂದ್ ಸರ್ ಇದ್ದಾರೆ. ಇವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಹಿರಿಯರು ಮಂಜಣ್ಣ ಅವರು, ಶ್ರೀನಿವಾಸಪುರ ಬೈರೇಗೌಡರು, ಬಂಗಾರಪೇಟೆ ರವಿ ಸರು ಹಾಗೂ ತಾಲೂಕು ಅಧ್ಯಕ್ಷರು K G F Narasimhamurthy sir, ಎಲ್ಲರೂ ನಾವು ಅನಿಲ್ ಮಾಸ್ಟ್ರು, ಚೌಡಪ್ಪ ಸಾರು ಎಲ್ಲರ ಸಮಕ್ಷಮದಲ್ಲಿ ಈ ಈ ಮೂಲಕ ನಾವು ಹೇಳೋದೇನೆಂದರೆ, ನೌಕರ ಸಂಘಕ್ಕೆ ಈ ಬಾರಿ ನಾವು ಚುನಾಯಿತರಾದಲ್ಲಿ ಒಳ್ಳೆ ಭವನ, ಈಗಾಗಲೇ ಸುಸಜ್ಜಿತವಾದ ಕಟ್ಟಡವನ್ನು ಇದಕ್ಕೆ ಕೆಡವಲಾಗಿದೆ, ಅದನ್ನು ಪುನರ್ ಸ್ಥಾಪಿಸ್ತೀವಿ, ಒಳ್ಳೆ ಕಟ್ಟಡ ಕಟ್ತೀವಿ ಹಾಗೂ ನೌಕರರ ಸ್ನೇಹಿ ಆಡಳಿತ ನಡೆಸಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಎಲ್ಲದನ್ನು ಮಾಡ್ತೀವಿ. ಹಾಗೂ ಈ ಹಿಂದೆ ಏನು ನಡೆದಿದೆ, ಹಿಂದೆ ಸೀನಿಯರ್ಗಳು ಏನು ಮಾಡ್ಕೊಂಬರ್ತಾಯಿದ್ರು ಅದನ್ನು ಮತ್ತೆ ಮಾಡ್ಕೊಂಡು ಹೋಗ್ತೀವಿ. ಮಾದರಿಯಾಗಿ ನೌಕರ ಸಂಘ ಇರೋ ಥರ ನಡ್ಕೊತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.